Welcome back to my channel. ಸ್ನೇಹಿತರೆ, ಈ ದಿನ ಬಹಳ ಮುಖ್ಯವಾಗಿರುವಂಥ ಪ್ರತಿಯೊಬ್ಬರಿಗೂ ಇದೊಂದು ಬೇಕಾಗಿರುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈಗಿನ ಒಂದು ಕಾಲಮಾನದಲ್ಲಿ ಯಾರನ್ನ ಕೇಳಿದ್ರೂ ನಿಮಗೆ ಜೀವನದಲ್ಲಿ ಏನು ಮುಖ್ಯ ಅಂತಂದರೆ ಹಣ ಅಂತ ಹೇಳ್ತೀವಿ. ಅಷ್ಟು ಕಷ್ಟದ ಒಂದು ಪರಿಸ್ಥಿತಿ. ಯಾಕಂದರೆ ಏನು ಕೊಂಡ್ಕೊಳ್ಬೇಕು ಅಂದ್ರೂ ಹಣ ಇರಲೇಬೇಕು. ಅದಕ್ಕೋಸ್ಕರ ನಾವು ದುಡಿಯುವ ಒಂದು ಸಂಬಳ ನಮಗೆ ಜೀವನಕ್ಕೆ ಸಾಕಾಗ್ತಾ ಇಲ್ಲ. ಲಕ್ ಅನ್ನೋದಿಲ್ಲ ನಮ್ಮ ಜೀವನದಲ್ಲಿ, ಭಾಗ್ಯ ಅನ್ನೋದೇ ಇಲ್ಲ. ಭಾಗ್ಯೋದಯ ಆದರೆ ಬಹಳ ಸಂತೋಷ ಪಡ್ತೀವಿ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಅವ್ರ ಬಾಯಲ್ಲಿ ಈ ಮಾತು ಬರೋದನ್ನು ನಾವು ಕೂಡ ಕೇಳಿರ್ತೀವಿ ಸ್ನೇಹಿತರೆ. ಹೌದು, ಆ ಥರ ನಮ್ಮ ಒಂದು ಲೈಫಲ್ಲಿ ಎಲ್ಲೋ ಒಂದು ಸ್ಟ್ರಕ್ ಆಗಿಬಿಟ್ಟಿದೆ, ಬ್ಲ್ಯಾಕ್ ಆಗಿಬಿಟ್ಟಿದೆ, ಅದೆಲ್ಲನೂ ಬರಬೇಕು ಅಥವಾ ನಮಗೇನೆ ಒಂದು ಭಾಗ್ಯೋದಯ ಆಗಬೇಕು ಅಂತ ನಾವು ತುಂಬ ಬಯಸ್ತಾ ಇರ್ತೀವಿ. ಅಂದರೆ ಹಾರ್ಡ್ ವರ್ಕ್ ಜೊತೆ ಲಕ್ ಅನ್ನೋದು ಸ್ನೇಹಿತರೆ. ಯಾವಾಗ್ಲೂ ನಾವು ತುಂಬ ಶ್ರಮ ಹಾಕ್ತಾ ಇರ್ತೀವಿ, ಆದರೆ ಅದು ವ್ಯರ್ಥ ಅಂತ ಆಗಲ್ಲ. ಯಾವಾಗಲೂ ಶ್ರಮ ವಹಿಸೋದು ವ್ಯರ್ಥ ಆಗಲ್ಲ. ಆದರೆ ಅದಕ್ಕೆ ತಕ್ಕಂಥ ಫಲ ಎಲ್ಲರೂ ಬಯಸ್ತಾರೆ. ಆ ಫಲ ಸಿಗಲಿಲ್ಲ ಅನ್ನುವಾಗ ಈ ಮಂತ್ರಗಳು ನಮಗೆ ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಏಕೆಂದರೆ ಮನುಷ್ಯ ಅನ್ನೋದು ನಾವು ಯಾವುದರಲ್ಲೂ ಅಷ್ಟೇ ತಾಳ್ಮೆ ಅನ್ನೋದು ಇರೋದಿಲ್ಲ. ಸಂತೋಷ ಬಂದ್ರೂ ಅಷ್ಟೇ, ದುಃಖ ಬಂದರೂ ಅಷ್ಟೇ, ಇವೆರಡನ್ನು ನಾವು ಒಂದು ಬ್ಯಾಲೆನ್ಸ್ ಮಾಡೋದಿಲ್ಲ. ಅದರಿಂದ ಯಾವಾಗ್ಲೂ ನಮಗೆ ಬೇಕಾಗಿರುವ ಒಂದು ಏನೇ ಒಂದು ಕೋರಿಕೆ ಆಗಿದ್ದರೂ ಅಥವಾ ಒಂದು ಏನು ಬೇಕು ನಮ್ಮ ಜೀವನದಲ್ಲಿ ಅನ್ನುವ ಒಂದು ಕ್ಲಾರಿಟಿ ಕೂಡ ನಮಗೆ ಸರಿಯಾಗಿ ಇರೋದಿಲ್ಲ. ನೀವು ಮಾಡುವ ಪ್ರಯತ್ನದ ಜೊತೆ ತಪ್ಪದೆ ಈ ಮಂತ್ರ ಸಹಾಯ ಮಾಡುತ್ತೆ. ಯಾವಾಗ್ಲೂ ಹಣ ಅನ್ನೋದು ಒಮ್ಮೆ ಬ ಏನಾದರೂ ಬರೋದಕ್ಕೆ ಪ್ರಾರಂಭ ಮಾಡಿದ್ರೆ ಅದು ಬರ್ತಾನೇ ಇರುತ್ತೆ ಸ್ನೇಹಿತರೆ. ನೀವು ಅಬ್ಸರ್ವ್ ಮಾಡ್ಬೋದು. ಆದರೆ ಅದು ಬರುವಾಗ ಯಾವ ಥರ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಅದರಿಂದ ನೀವು ಚಿಕ್ಕ ಕೆಲಸನಾದರೂ ಮಾಡ್ತಾಯಿರಿ ಅಥವಾ ದೊಡ್ಡ ಸಂಬಳನಾದರೂ ತೆಗಿತಾಯಿರಿ, ಯಾವ ರೀತಿನಾದರೂ ಮಾಡ್ಕೊಳ್ತಾಯಿರಿ, ತೊಂದರೆ ಇಲ್ಲ. ಆದರೆ ಅದರ ಜೊತೆ ಈ ಮಂತ್ರ ಸಹಾಯ ಅನ್ನೋದು ನಮಗೆ ಒಂದು ಒಳ್ಳೆಯ ದಾರಿ, ಒಳ್ಳೆಯ ಮಾರ್ಗದರ್ಶನ. ಯಾವ ರೀತಿ ದುಡಿದ್ರೆ ನಮಗೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ, ಬೇಗ ದುಡ್ಡನ್ನು ಸಂಪಾದನೆ ಮಾಡ್ತೀವಿ. ಒಳ್ಳೆಯ ದಾರಿ ಅನ್ನೋದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹೀಗೆ ಉತ್ತಮವಾದ ಜೀವನ ನಡೆಸಬೇಕು ನಾವು. ಅದು ಹಣಕಾಸು ತುಂಬ ಅವಶ್ಯಕತೆ ಇರುವ ಯಾವ ಒಬ್ಬ ಮನುಷ್ಯನಾದ್ರೂ ಈ ಮಂತ್ರ ಜಪ ಮಾಡಬಹುದು. ಆದರೆ ಮಂತ್ರ ಜಪ ಮಾಡಿದ ತಕ್ಷಣ ನಮಗೆ ಬಂದುಬಿಡುತ್ತೆ ಅಂತಲ್ಲ ಸ್ನೇಹಿತರೆ. ಆದರೆ ತಪ್ಪದೆ ನಮಗೆ ಮಾರ್ಗಗಳು ಅನ್ನೋದು ಹಲವಾರು ಸೃಷ್ಟಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವ ಕಡೆಯಿಂದ ನಮಗೆ ದುಡ್ಡು ಬರುತ್ತೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಅವಶ್ಯಕತೆಗೆ ಮಿಗಿಲಾದ ದುಡ್ಡು ಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ನಮಗೆ ಆಶ್ಚರ್ಯ ಅನ್ನಿಸ್ಬಹುದು. ಆ ರೀತಿ ನಾವು ಯಾವತ್ತೂ ಕನಸಲ್ಲೂ ನೆನೆಸ್ಕೊಂಡಿರಲಿಲ್ಲ, ಕನಸು ಮನಸ್ಸಿನಲ್ಲೂ ನಮಗೆ ಈ ರೀತಿ ನಾವು ನಮಗೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ನಾವು ಆಶ್ಚರ್ಯ ಪಡ್ತೀವಲ್ವ. ಆ ರೀತಿ ನಮಗೆ ನಮ್ಮ ಜೀವನದಲ್ಲಿ ಭಾಗ್ಯೋದಯ ಆಗಬೇಕು, ಭಾಗ್ಯದ ಬಾಗಿಲು ನಮಗೂ ಕೂಡ ತೆಗಿಬೇಕು ಅಂದರೆ ತಪ್ಪದೆ ನೀವು ಇಪ್ಪತ್ತ ಒಂದು ಬಾರಿ ಈ ಮಂತ್ರವನ್ನು ಪಠಣೆ ಮಾಡಿ ಸ್ನೇಹಿತರೆ. ಈ ರೀತಿ ಮಂತ್ರ ಪಠಣೆ ಮಾಡಿದ್ರೆ ಒಮ್ಮೆ ಬರೋದಕ್ಕೇನಾದರೂ ಪ್ರಾರಂಭ ಆದರೆ ಇನ್ನು ಅದು ನಿಲ್ಲಿಸಲ್ಲ, ಬರ್ತಾನೇ ಇರುತ್ತೆ ಸ್ನೇಹಿತರೆ. ಹೌದು, ಯಾಕಂದರೆ ನಾವು ನೋಡಿರ್ತೀವಿ, ತುಂಬ ಜನನ ಹತ್ರದಿಂದ ಕೂಡ ನೋಡಿರ್ತೀವಿ, ಅವ್ರಿಗೇನೂ ಕಡಿಮೆ ಇಲ್ಲಪ್ಪ, ಆದ್ರೂ ದುಡ್ಡು ಅವ್ರಿಗೆ ಬರ್ತಾನೇ ಇದೆ. ಆದರೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಷ್ಟು ನಿಯತ್ತಾಗಿದ್ದೀವಿ, ಎಷ್ಟು ಪ್ರಾಮಾಣಿಕತೆಯಿಂದ ನಡ್ಕೊಳ್ತಾ ಇದ್ದೀವಿ, ಆದರೂ ಯಾಕೋ ನಮಗೆ ಪರೀಕ್ಷೆಗಳು ಜಾಸ್ತಿ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಹೌದು ಸ್ನೇಹಿತರೆ, ಯಾವಾಗಲೂ ಒಳ್ಳೆಯವರಿಗೆ ಪರೀಕ್ಷೆಗಳು ಜಾಸ್ತಿ ಆ ದೇವರು ಇಡೋದು. ಅದರಿಂದ ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಇನ್ನು ಇಷ್ಟೂ ದಿನ ಕಷ್ಟಪಟ್ಟಿದ್ದು ನಿಮ್ಮ ಜೀವನದಲ್ಲಿ ಭಾಗ್ಯೋದಯ ಅನ್ನೋದು ಬಾಗಿಲು ತೆಗಿಬೇಕು ಅಂದರೆ ಡಿಸ್ಪ್ಲೇ ಆಗ್ತಾ ಇದೆ. ಈ ಮಂತ್ರ ತುಂಬ ಶಕ್ತಿಶಾಲಿಯಾದ ಮಂತ್ರ ಸ್ನೇಹಿತರೆ. ನೀವು ಒಂದು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿದಾಗ ಆ ಒಂದು ಬದಲಾವಣೆ, ಚೇಂಜಸ್ ಅನ್ನೋದು ನಿಮಗೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ. ಇಷ್ಟೊಂದು ಒಳ್ಳೆಯ ಪಾಸಿಟಿವ್ ಒಂದು ಎನರ್ಜಿ ಅನ್ನೋದು ನಿಮಗೆ ಸಿಗುತ್ತೆ. ಅದರ ಒಂದು ಪ್ರಭಾವ, ಮಂತ್ರದ ಪ್ರಭಾವ ನಿಮಗೆ ತುಂಬ ಪಾಸಿಟಿವ್ ಆಗಿ ತಂದುಕೊಡುತ್ತೆ. ಈ ಸರಳ ವಿಧಾನವನ್ನು ನೀವು ಪ್ರತಿನಿತ್ಯ ಫಾಲೋ ಮಾಡಿ. ಯಾಕಂದರೆ ನಾವು ಎಷ್ಟೋ ಅವಶ್ಯಕತೆಗೆ ಮೀರಿ ಫೋನಲ್ಲಿ ಮಾತಾಡ್ತಾ ಇರ್ತೀವಿ ಅಥವಾ ಫೋನ್ ನೋಡ್ತಾ ಇರ್ತೀವಿ, ಮತ್ತಿನ್ನೇನೋ ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ. ಆ ಸಮಯದಲ್ಲೆಲ್ಲ ಈ ಮಂತ್ರಗಳನ್ನು ನಂಬಿಕೆ ಇಟ್ಟು ಹೇಳ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಮಗೂ ಕೂಡ ಒಳ್ಳೆಯದಾಗಬೇಕಲ್ವ? ಆದ್ದರಿಂದ ತಪ್ಪದೆ ಈ ಮಂತ್ರ ಜಪ ಮಾಡಿ ದಿನಕ್ಕೆ ಇಪ್ಪತ್ತೊಂದು ಬಾರಿ. ಇದರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ಕೂಡ ನೀವೇ ಹೇಳ್ಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.